ಸ್ವಲ್ಪ ಲೇಟ್ ಆಕಾವು ಇವು ಕರೀಲಿಕ್ಕೆ, ನಿಧಾನಕ್ಕೆ ಆಕಾವು. ಪೇಷನ್ಸ್ ಇಟ್ಕೊಂಡು ನಾವು ಎಣ್ಣೆಯಲ್ಲಿ ಫ್ರೈ ಮಾಡಬೇಕಾಗತ್ತೆ. ಈಗ ಸ್ಲೋ, ಈಗ ತೆಗೆದು ಬಿಡ್ಬೇಕು ಇವನ್ನ. ತೆಗಿತೀನಿ. ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ ಸ್ನೇಹಿತರೆ? ಚೆನ್ನಾಗಿದ್ದೀರಾ? ನಾವು ಸಹ ಚೆನ್ನಾಗಿದ್ದೆ ನೋಡಿ. ಆಲ್ರೆಡಿ ಟೈಮು ತುಂಬಾ ಆಗಿದೆ. ಇವತ್ತು ಶ್ರೇಯ ಕಾಲೇಜಿಲ್ಲ, ಮನೆಯಲ್ಲಿದ್ದಾಳೆ. ಶ್ರೇಯಮ್ಮ ಬಾರಮ್ಮ. ಸ್ನೇಹಿತರೆ, ಇವತ್ತು ಸಿಕ್ಕಾಪಟ್ಟೆ ಪಾತ್ರೆ ಇದಾವು. ನಿನ್ನೆ ರಾತ್ರಿ ನನಗೆ ಪಾತ್ರೆ ತೊಳಿಲಿಕ್ಕೆ ಆಗಲಿಲ್ಲ. ಹೊರಗಡೆ ಹೋಗಿದ್ದೆ, ಎಲ್ಲೆಲ್ಲಿ ಹೋಗಿ ಬರ್ಬೇಕಾದ್ರೆ ತುಂಬಾ ಸುಸ್ತಾಗಿ ಬಂದೆ. ಯಾಕಂದರೆ ಅದು ಇದು ನಮ್ಮಮ್ಮರಿಗೆ ನರ್ಸರಿಗೆ ಹೋಗಿ ಗಿಡಗಳು ತರೋದು ಅದು ಇದು, ಮನೆಗೆ ಬರ್ಬೇಕಾದ್ರೆ 8 ಗಂಟೆ ಆಯಿತು. ಇಲ್ಲಿ ರಾತ್ರಿ ಟೈಮ್ ಬಂದು ಪಾತ್ರೆ ತೊಳೆಯೋದು ನಮಗೆ ಸ್ವಲ್ಪ ಕಷ್ಟ ಆಗುತ್ತೆ ಇಲ್ಲಿ ಕೂತು, ಯಾಕಂದರೆ ಹೆದರಿಕೆ ಆಗುತ್ತೆ ಇಲ್ಲಿ. ಅದಕ್ಕಾಗಿ ಯಜಮಾನ್ರು ಏನು ಮಾಡಿದರು, ಅವರಿಗೂ ಸುಸ್ತಾಗಿತ್ತು ಸ್ನೇಹಿತರೆ, ತುಂಬಾ ಸುಸ್ತಾಗಿದೆ. ನನಗೂ ಕೂಡ ಬೇಡ, ನಾನು ಊಟ ಮಾಡಿ ಮಲಗ್ತೇನೆ, ಪಾತ್ರೆ ನಾಳೆ ಬೆಳಗ್ಗೆ ತೊಳ್ಕೊ ಅಂತಂದರು. ಅದಕ್ಕಾಗಿ ಬೆಳಗ್ಗೆ ತೊಳೆದ್ರೆ ಆಯ್ತು ಅಂಥೇಳಿ ಬಂದಿದ್ದೀನಿ ಸ್ನೇಹಿತರೆ. ಈಗ ನೋಡಿ, ನನ್ನ ಪಾತ್ರೆಗಳು ನೋಡಿದರೆ ನನಗೆ ಇದು ಆಗ್ತಾ ಉಂಟು, ಅಷ್ಟು ಪಾತ್ರೆ ಇಟ್ಟಿದ್ದೀನಿ. ಈಗ ಬೇಗ ಬೇಗ ಪಾತ್ರೆ ಬಟ್ಟೆ ಎರಡೂ ಮಾಡಿ ನಮ್ಮ ಮತ್ತೆ ಕೆಲಸಕ್ಕೆ ಹೋಗ್ಬೇಕು. ಅಯ್ಯೋ, ಕೆಲಸಕ್ಕೆ ಹೋಗ್ಬೇಕು, ಕೆಲಸಕ್ಕೆ ಹೋಗ್ಬೇಕು, ಸಾಕಾಯಿತು. ಯಜಮಾನ್ರು ನಾವು ಹೋಗು ಅಂತ ಮನೆಗೇನೋ ಹೋಗಿದ್ದಾರೆ ಬೆಳಗ್ಗೆ ಬೇಗ 6 ಗಂಟೆಗೆ. ಅಲ್ಲಿ ಕೆಲಸ ಇತ್ತು, ನನಗೂ ಬಾ ಅಂದರು. ಸಿಕ್ಕಾಪಟ್ಟೆ ಕಾಲು ನೋವೆಲ್ಲ ಬಂದಿತ್ತು. ನಿನ್ನೆ ಇಡೀ ದಿನ ಕೆಲಸದಿಂದ ಬಂದು ಆಚೆ ಈಚೆ ಬರೀ ತಿರುಗುದೇ ಆಯಿತು ನೋಡಿ, ಮನೇಲೇ ಇರಲಿಕ್ಕೆ ಆಗಲ್ಲ. ಮುಖದ ಮೇಲೆ ವಿಭೂತಿ ಬಿದ್ದಿದೆ. ನಮ್ಮ ಮೇಡಮ್ ಅವ್ರು ಬಂದರು, ನಿಧಾನ ಬರ್ತಾ ಇದ್ದಾರೆ ಅಲ್ಲ ಮೇಡಮ್ ಅವರೇ? ನಮ್ಮ ಮೇಡಮ್ ಅವ್ರಿಗೆ ನನಗೆ ಒಂದು ದೊಡ್ಡ ಗಲಾಟೆ ಆಗಿದೆ ಸ್ನೇಹಿತರೆ. ಏನಾಗಿದೆ ಶ್ರೇ? ಒಂದು ವಾರ ಆಯಿತು ನಮ್ಮ ಮೇಡಮ್ ಅವರು ಅಲ್ಲ ಚಹಾ ಬಿಟ್ಟು.
ಎಂತ?
ಮೊನ್ನೆ ಕಂಟಿನ್ಯೂ ಒಂದು ಒಂದು ದಿನ ಮೂರ್ನಾಲ್ಕು ಸತಿ ಚಹಾ ಕುಡಿದ್ಲು ಸ್ನೇಹಿತರೆ. ಹೌದು, ನನಗೆ ಹುಷಾರಿಲ್ಲ ಅಂಥೇಳಿ ಊಟ ಮಾಡಿರಲಿಲ್ಲ. ಹಾಗಾಗಿ ಅದರ ಮಿಡ್ಲಲ್ಲಿ ಯಜಮಾನ್ರು ಕೂಡ ಬಂದರು. ಅವರಿಗೆ ಸ್ವಲ್ಪ ಚಹಾ ಮಿಡ್ಲಲ್ಲಿ ಮಾಡಿದಾಗ ನಾನು ಕುಡಿತಿದ್ದೆ. ಆವಾಗ ಅವಳು ಇಷ್ಟು ದೊಡ್ಡ ದೊಡ್ಡ ಲೋಟ ಚಹಾ ಕುಡಿಲಿಕ್ಕೆ ಸ್ಟಾರ್ಟ್ ಮಾಡಿದ್ಲು. ಆವಾಗ ಸ್ವಲ್ಪ ಕೋಪ ಬಂತು. ಊಟನೇ ಮಾಡಲಿಲ್ಲ ಅವತ್ತು ಅವಳು ಕೂಡ, ಬರೀ ಚಹಾನೇ ಕುಡಿತಾಯಿದ್ಲು. ಬೈದೆ ಸ್ವಲ್ಪ, ನೀನು ಊಟ ಮಾಡೋದೇ ಕಮ್ಮಿ, ಅಂಥದ್ರಲ್ಲಿ ಪದೇ ಪದೇ ಚಹಾ ಕುಡಿತಾ ಇದ್ದಿ, ನೀನು ಚಹಾನೇ ಕುಡಿಬೇಡ ಅಂತೇಳಿ ಸ್ವಲ್ಪ ಜೋರು ಮಾಡಿದೆ. ಅವತ್ತು ಇವರು ಶಪಥ ಮಾಡಿದ್ದಾರೆ ಅಲ್ಲ ನೋಡಿ, ಅವತ್ತಿಂದ ಚಹಾನೇ ಕುಡ್ದಿಲ್ಲ ಸ್ನೇಹಿತರೆ. ಚಹಾ ಕುಡ್ದಿಲ್ಲ, ಆದರೆ ಕಾಫಿ ಮಾಡ್ಕೊಂಡು ಕುಡಿತಾ ಇದ್ದಾರೆ. ಒಬ್ಬಳೇ ಕಾಫಿ ಮಾಡ್ಕೊಂಡು ಕುಡಿತಾಳೆ ಸ್ನೇಹಿತರೆ ಅವಳು.
ಚಹಾ ಕುಡಿತಾ ಇಲ್ಲ ಮಾತ್ರ, ಚಹಾ ಬಿಟ್ಟಿದ್ದಾಳೆ, ಕಾಫಿ ಮಾಡಿ ಕುಡಿತಾ ಇದ್ದಾಳೆ. ಕಾಫಿನೂ ದಿನ ಏನು ಕುಡಿಯಲ್ಲ, 2 ದಿನಕ್ಕೊಂದ್ಸತಿ ಈ ಥರ ಕುಡಿತಾ ಇದ್ದಾಳೆ. ಚಹಾ ಬಿಟ್ಟರೆ ಒಳ್ಳೆಯದು. ಅವಳು ನೋಡಿ ಎಷ್ಟು ಸಪೂರ ಇದ್ದಾಳೆ, ಎಲ್ಲರೂ ಕೇಳ್ತಾಳೆ ಯಾಕೆ ಅಷ್ಟು ಸಪೂರ ಅಂತಾರೆ ನಮ್ಮ ಅಮ್ಮಾರೆಲ್ಲ. ಅವಳು ಇದ್ರ ಓದೋ ಕಡೆ ಊಟನೂ ಕಮ್ಮಿ ಮಾಡ್ತಾಳೆ, ಮತ್ತು ಚಹಾನೂ ಈ ಥರ ಕುಡಿತಾ ಇದ್ಲು. ಸ್ವಲ್ಪ ಬೈದೆ, ಅಂದರೆ ಚಹಾ ಆರೋಗ್ಯಕ್ಕೆ ಅಷ್ಟು ಒಳ್ಳೇದಲ್ಲ, ಯಾಕೆ ಇಷ್ಟು ಕುಡಿತಾ ಇದ್ದೀ ಅಂಥೇಳಿ ಬೈದಿದ್ದಕ್ಕೆ ಹಾಗಾಗಿ ಚಹಾನ ಬಿಟ್ಟಿದ್ದಾಳೆ. ಅದು ಒಳ್ಳೆಯದಲ್ಲ. ಅವಳಿಗೆ ನನಗೆ ಆಗಿರುವಂಥ ಗಲಾಟೆ ಅದು. ಅವತ್ತು ಗಲಾಟೆನೇ ಆಯಿತು, ತುಂಬಾ ಗಲಾಟೆ ಆಗಿದೆ, ದೊಡ್ಡ ಗಲಾಟೆನೇ ಅಂತ ಹೇಳ್ಬೋದು. ಮಿಡ್ಲಲ್ಲಿ ನಮ್ಮ ಯಜಮಾನ್ರು ಬಂದರು, ಅವರು ಕೂಡ ಬೈದರು. ಅವತ್ತಿನಿಂದ ಇವತ್ತಿನವರೆಗೆ ಇನ್ನು ಚಹಾನೇ ಕುಡಿಯಲ್ಲ ನಾನು ಅಂತ ಹೇಳಿದ್ದಾಳೆ ಸ್ನೇಹಿತರೆ ಅವಳು. ನೋಡಬೇಕು ಎಷ್ಟು ದಿನ ಬಿಡ್ತಾಳೆ. ಈಗ ಒಂದು ವಾರ ಆಯಿತು ಬಿಟ್ಟು, ಇನ್ನು ಎಷ್ಟು ದಿನ ಬಿಡ್ತಾಳೆ ನೋಡೋಣ ಸ್ನೇಹಿತರೆ. ಅಯ್ಯೋ ಅಯ್ಯೋ, ಏನು ಮಾಡ್ತಾಳೆ ಮಾಡಲಿ. ಈಗ ಒಂದಿಷ್ಟು ಪಾತ್ರೆ ಇದೆ, ನನ್ನ ಒಂದು ದೊಡ್ಡ ಬುಟ್ಟಿ ತುಂಬಿಟ್ಕೊಂಡು ಕೂತಿದ್ದೀನಿ ಪಾತ್ರೆ. ಇಲ್ಲೊಂದಿಷ್ಟಿದೆ. ಇದೆಲ್ಲ ಈಗ ಪಾತ್ರೆ ತೊಳಿತೇನೆ. ಬಟ್ಟೆಗಳಂತೂ ಫುಲ್ ಇದಾವೆ ಇವತ್ತು. ಬಟ್ಟೆ ತೊಳೆದು ಹಾಕಿ ಹೋಗ್ತೇನೆ. ಹೋಗಿ ಅಲ್ಲಿ ಎಷ್ಟೊತ್ತಾಗುತ್ತೆ ನೋಡಬೇಕು. ಅಲ್ಲಿ ಇದೇ ಕೆಲಸ, ಪಾತ್ರೆ ತೊಳೆದು ಕಸ ಗುಡಿಸಿ ಒರೆಸೋದು, ಇದೇ ಕೆಲಸ ಅಲ್ಲಿ ಕೂಡ ಸ್ನೇಹಿತರೆ. ಸಾಕಾಗಿ ಹೋಗುತ್ತೆ ನಮಗೆ. ಅದಕ್ಕೆ ಈಗ ಮಾಡಿ ಬರ್ತೇನೆ. ನೋಡಿ ಸ್ನೇಹಿತರೆ, ಕೆಲಸಕ್ಕೆ ಹೊಂಟಿದ್ದೀನಿ. ಈಗ ಪಾತ್ರೆ ಬಟ್ಟೆ ಎಲ್ಲ ಮಾಡಿದೆ ಆಲ್ರೆಡಿ. ಟೈಮ್ ಬಂದು 10 ಗಂಟೆನೇ ಆಯಿತು. ಇನ್ನು ಹೋಗಿ ಕೆಲಸ ಮುಗಿಸ್ಕೊಂಡು ಬರ್ಬೇಕು ನೋಡಿ. ಅಲ್ಲಿ ಹೋಗಿ ಬಂದು ಏನಾದರೂ ತಿಂಡಿ ಮಾಡ್ಬೇಕಂತೇಳಿ ಹೊರಟಿನಿ. ಶ್ರೇಯಾನು ಏನು ಬೇಡಮ್ಮ ತಿಂಡಿ ಈಗ ಅಂದ್ಲು. ಯಜಮಾನ್ರು ಬಂದಿದ್ದರು, ಅವರು ಅಲ್ಲೇ ಕೆಲ್ಸಕ್ಕೆ ಹೋಗಿದ್ರು. ಯಾರ್ದೋ ಕಾರ್ ಸರ್ವಿಸ್ ಕೊಡೋದಿದೆ ಅಂಥೇಳಿ ಹೋದರು. ಇಲ್ಲ, ಕಾರ್ ಸರ್ವಿಸ್ ಕೊಟ್ಟು ಬಂದ ಮೇಲೆ ಮಾಡ್ತೀನಿ ನಾನು ತಿಂಡಿ ಅಂದರು. ಆಯಿತು, ಒಳ್ಳೇದಾಯಿತು. ನಾನು ಹೋಗಿ ಕೆಲಸ ಮುಗಿಸ್ಕೊಂಡು ಬಂದು ಎಲ್ರಿಗೂ ಮಾಡ್ತೀನಿ ಅಂತ ಹೇಳಿದ್ದೀನಿ ಸ್ನೇಹಿತರೆ. ಅದಕ್ಕಾಗಿ ಈಗ ಬೇಗ ಬೇಗ ಕೆಲಸ ಮುಗಿಸ್ಕೊಂಡು ಬರ್ತೀನಿ ನಾನು ಕೂಡ. ಅದು ಅಷ್ಟು ಕೆಲಸ ಆದರೆ ಮತ್ತೆ ನಮಗೂ ಕೂಡ ಮುಗೀತಲ್ಲಪ್ಪ ಅನಿಸ್ಬಿಡುತ್ತೆ. ಅದಕ್ಕೆ ಶ್ರೇಯನೂ ಇದ್ದಾಳೆ ಮನೆಯಲ್ಲಿ ಇವತ್ತು, ಅವಳು ಓದ್ತಾ ಕೂತಿದ್ಲು. ಅದಕ್ಕಾಗಿ ಈಗ ಕೆಲ್ಸಕ್ಕೆ ಹೋಗಿ ಬರ್ತೇನೆ ಮೊದಲು. ನೋಡಿ ಸ್ನೇಹಿತರೆ, ನಾನು ಕೆಲಸಕ್ಕೆ ಹೋಗಿ ಬಂದ ಮೇಲೆ ಇವತ್ತು ಶ್ರೇಯಮ್ಮ ಅವ್ರದ್ದು ಪುಲಾವನ್ನ ರೆಡಿ ಆಗ್ತಾಯಿದೆ. ರೆಡ್ ಪುಲಾವನ್ನ ನೋಡಿ, ಅವರೇ ಮಾಡಿದರು. ಇಲ್ಲಿ ಇದಕ್ಕಿಟ್ಟಿದ್ದಾಳೆ ಈಗ ಟೋಪನ್ ಹಾಕಬೇಕಷ್ಟೇ. ನಾನೇ ವಿಡಿಯೋ ಮಾಡ್ಕೋಬೇಕಂತೇಳಿ ಬಂದೆ. ನೋಡಿ ಈಗ ಕುದೀತಾ ಇದೆ. ಈಗ ಇದನ್ನು ಟೋಪನ್ ಹಾಕಿ ಬಿಡ್ತೇನೆ ಸ್ನೇಹಿತರೆ, ಒಂದು 3 ವಿಸಿಲ್ ಬರಲಿ. ಹಾಗಾಗಿ ನೀರು ಈಗ ಬಂದಿದೆ ನಮಗೆ. ಯಜಮಾನ್ರು ಬಂದಿದ್ದಾರೆ, ಕಟ್ಟಿಂಗ್ ಮಾಡ್ಕೋತಾ ಇದ್ದಾರೆ, ಮಿಷನ್ ಹಾಕಿದ್ದಾರೆ ಹೊರಗಡೆ. ನಾನು ತೊಗೋಬೇಕಂದೆ ಈಗ ವರ್ಕ್ ಹಾಕಲಿಕ್ಕೆ.
ಅದಕ್ಕಾಗಿ ಇವತ್ತು ತುಂಬ ಬಟ್ಟೆಗಳಿದ್ದು ಸ್ನೇಹಿತರೆ. ಇವತ್ತು 2 ಬಕೆಟ್ ಶ್ರೇಯನ್ ಕಾಲೇಜ್ ಡ್ರೆಸ್ ಅವು ಇವು ನಾನು ಸ್ವಲ್ಪ ತೊಳೆದು ಹಾಕಿ, ಇನ್ನೊಂದು ಸ್ವಲ್ಪ ಶ್ರೇಯ ನಾನು ಬಟ್ಟೆ ತೊಳಿತೀನಮ್ಮ, ನಿಂಗೆ ಲೇಟ್ ಆಗುತ್ತೆ ಹೋಗಂತಂದ್ಲು. ಅದಕ್ಕಾಗಿ ಹೋಗಿ ಈಗ ಬಂದೀನಿ ನೋಡಿ. ನೋಡಿ ಸ್ನೇಹಿತರೆ, ಈಗ ಶ್ರೇಯ ಪುಲಾವನ್ನು ಕಿಟ್ಟಿದ್ದಾಳೆ, ನಾನು ಪುಲಾವನ್ನು ಕಿಟ್ಟಿದ್ದೇನೆ ಸ್ನೇಹಿತರೆ. ನಾನು ಇನ್ನು ಬ್ಲೌಸಿಗೆ ವರ್ಕ್ ಹಾಕಬೇಕಂದೆ. ಎಂತ ಮಾಡಬೇಕು, ಕೆಲಸ ಉಂಟು ಸಿಕ್ಕಾಪಟ್ಟೆ, ಆದರೆ ಎಂತ ಮಾಡಬೇಕು ಅನ್ನೋದೇ ಅರ್ಥ ಆಗಲ್ಲ. ಸೀರೆಗಳು ಸ್ಟಾಕ್ ಬಂದಿದೆ, ವಿಡಿಯೋ ಮಾಡಬೇಕಾ ಎಂತ ಮಾಡಬೇಕು ಅದು ಗೊತ್ತಾಗ್ತಾಯಿಲ್ಲ. ಮತ್ತು ಇನ್ನೊಂದು ಏನು ಗೊತ್ತಾ, ನನಗೆ ಇಷ್ಟರವರೆಗೆ ಇನ್ಸ್ಟಾಗ್ರಾಮಲ್ಲಿ ವಿಡಿಯೋ ಹಾಕ್ತಾಯಿದ್ದೀನಿ, ಯೂಟ್ಯೂಬಲ್ಲಿ ಹಾಕ್ತಾಯಿದ್ದೀನಿ, ಒಂದೂ ಆರ್ಡ್ರ್ ಬಂದಿಲ್ಲ. ಯಾಕಂದರೆ ನೋಡಿ ಯಾರೂ ಆರ್ಡ್ರ್ ಕೊಟ್ಟಿಲ್ಲ. ಯೂಟ್ಯೂಬ್ ಆನ್ಲೈನಿಂದ ಬಂದಿರೋದೆಲ್ಲ ಆಫ್ಲೈನ್ ಬಂದಿದ್ದಾವೆ, ಆಫ್ಲೈನ್ ಸೇಲ್ ಆಗ್ತಾಯಿದ್ದಾವೆ ಅಷ್ಟೇ. ಯಾರೋ ಬಂದರು ಅಂತ ಅನಿಸುತ್ತೆ. ಆಫ್ಲೈನ್ ಮಾತ್ರ ಸೇಲ್ ಆಗ್ತಾ ಇರೋದ್ರಿಂದ ಆಫ್ಲೈನು ಮತ್ತು ನನ್ನ ಮೊಬೈಲ್ ನಂಬರ್ ಯಾರ ಹತ್ರ ಇದೆಯಲ್ಲ ಅವರಿಗೆ ಸ್ಟೇಟಸ್ ಎಲ್ಲ ಹಾಕ್ತೀನಿ, ದಿನ ದಿನ ಹೊಸ ಡಿಸೈನ್ಸ್ ಎಲ್ಲ ಹಾಕ್ತಾ ಇರ್ತೀನಲ್ಲ ಅದರಲ್ಲಿ, ಅದಕ್ಕಾಗಿ ಇದು ಆಗ್ತಾ ಉಂಟು. ಅಲ್ಲಿ ಫೋನ್ ಮಾಡಿ ಹೇಳ್ತಾರಲ್ಲ ಅವರಿಗೆಲ್ಲ ಕಳಿಸ್ಕೊಡ್ತಾ ಇದ್ದೀನಿ. ಆದರೆ ನನಗೆ ಇಷ್ಟರವರೆಗೆ 2 ತಿಂಗಳಾಯಿತು ಒಂದು ಆನ್ಲೈನಲ್ಲಿ ಬಂದಿಲ್ಲ. ಒಂದು 3 ಕಡೆಯಿಂದ ಆನ್ಲೈನ್ಯಾಗ ನನ್ನ ಫೋನ್ ನಂಬರ್ ತೊಗೊಂಡು ಕಾಲ್ ಮಾಡಿದರು. ಆದರೆ ಅವ್ರು ಕೇಳುವಂಥ ಸೀರೆಗಳು ನನ್ನ ಹತ್ರ ಇರಲಿಲ್ಲ ಸ್ನೇಹಿತರೆ. ಅದಕ್ಕಾಗಿ ನಾನು ಅವರನ್ನು ಜಾಸ್ತಿ ಇದನ್ನು ಮಾಡಲಿಕ್ಕೆ ಆಗಲಿಲ್ಲ. ಅವ್ರು ಕೇಳಿರೋದು ಬೇರೆ ಬೇರೆ ಪ್ಯಾಟ್ರನ್ನಲ್ಲಿ. ಮತ್ತು ಇನ್ನೊಂದು ಏನು ಕೇಳ್ತಾರೆ ಗೊತ್ತಾ ಸ್ನೇಹಿತರೆ, ಫೋನ್ ಮಾಡ್ತಾರೆ ಇಲ್ಲ ಅಂತಲ್ಲ, ಅವ್ರು ಕೇಳುವಂಥ ಡಿಸೈನು ಅಲ್ಲಿ ಅಷ್ಟು ರೇಟ್ ಇದೆ, ಇಲ್ಲಿ ಇಷ್ಟು ರೇಟ್ ಇದೆ ಅಂದರೆ ನಾವು ಏನು ಹೇಳಬೇಕು ಅಲ್ವಾ? ಅದಕ್ಕಾಗಿ ಹೊಂದಿದ್ರೆ ತೊಗೊಳ್ಳಿ, ಹೊಂದದಿದ್ರೆ ಬಿಡಿ ಅಂತ. ಯಾಕೆ ಸುಮ್ಮನೆ ಅವರು ನಾವು ಜಗಳ ಮಾಡ್ಕೋದು ಸರಿ ಅನಿಸಲ್ಲ. ಅದಕ್ಕಾಗಿ ಇದನ್ನು ಮಾಡ್ತಾಯಿದ್ದೀನಿ. ಈಗ ಮತ್ತೆ ಬುಕ್ ಮಾಡಿದ್ದೀವಿ ಸೀರೆಗಳನ್ನು. ಹಾಗಾಗಿ ನಾವು ಹೋಲ್ಸೇಲ್ ತೊಗೋಬೇಕಾದ್ರೂ ಬಲ್ಕಲ್ಲೇ ತೊಗೊಳ್ಳಿ ಅಂತಾರೆ. ಅವು 8 10 ಈ ಥರ ಇರ್ತವೆ. ಅದಕ್ಕಾಗಿ ಯಾರಿಗೆಲ್ಲ ಬೇಕಂಥೇಳಿ ಮೆಸೇಜ್ ಹಾಕಿ. ಫೋನ್ ನಂಬರ್ ಅಂತೂ ಯೂಟ್ಯೂಬಲ್ಲಿ ಇರುತ್ತೆ, ಇನ್ಸ್ಟಾಗ್ರಾಮಲ್ಲಿ, ಫೇಸ್ಬುಕ್ಕಲ್ಲಿ, ಮೂರದ್ರಲ್ಲಿ ಇರುತ್ತೆ. ಯಾರಿಗೆಲ್ಲ ನಮ್ಮ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರೀಲಿಕ್ಕೆ ಹೋಗಬೇಡಿ ಸ್ನೇಹಿತರೆ. ಯಾರಿಗಾದರೂ ಸೀರೆ ಯಾವ ಥರ ಬೇಕಂತೇಳಿ ನನ್ನ ನಂಬರಿಗೆ ಒಂದು ಫೋಟೋ ಕಳಿಸಿ, ಇಲ್ಲಾಂದರೆ ನೀವು ನನಗೆ DM ಮಾಡ್ತೀರಲ್ಲ ಅಲ್ಲಿ ಹಾಯ್ ಅಂತ ಕಳಿಸಿ, ನಾನು ರಿಪ್ಲೈ ಕೊಡ್ತೇನೆ ಸ್ನೇಹಿತರೆ ನಿಮಗೆ. ಈಗ ನಮ್ಮ ಶ್ರೇಯಮ್ಮ ಪುಲಾವ್ ಅನ್ಕ ರೆಡಿ ಮಾಡ್ತಾಯಿದ್ದಾಳೆ. ಬಾಳೆಗೊನೆ ನೋಡಿ ಹಣ್ಣಾಗಿದೆ, ಮೊನ್ನೆ ಕಟ್ ಮಾಡಿರೋದು. ಆದರೂ ಯಾರೂ ತಿನ್ನಲ್ಲ, ಯಾರಿಗಾದ್ರೂ ಕೊಡ್ತೇವೆ. ಈಗ ಅದು ಇನ್ನೊಂದು ಚೂರು ಹಣ್ಣಾಗಲಿ ಕೊಟ್ಬಿಡ್ತೇವೆ, ತಿಂತೇವೆ ಎಲ್ಲರೂ. ಆದರೆ ಈಗ ಸ್ವಲ್ಪ ನನಗೆ ಬಾಳೆಹಣ್ಣೆಲ್ಲ ತಿನ್ನೋದು ಬಿಟ್ಟಿದೆ, ಬಿಟ್ಟು ತುಂಬ ದಿನ ಆಯಿತು, 1.5-2 ತಿಂಗಳೇ ಆಯಿತು. ಬಾಳೆಹಣ್ಣಂದರೆ ನನಗೆ ತುಂಬಾ ಇಷ್ಟ, ಕೆಮ್ಮಿರೋ ಕಾರಣ ತಿಂದಿಲ್ಲ.
ನಮ್ಮ ಮನೆಯದೇನೆ ಇದು, ಆದರೆ ಎಣ್ಣೆ ಹಾಕಿರಲ್ಲ, ಏನು ಹಾಕಿರಲ್ಲ, ಗಿಡದಲ್ಲೇ ಹಣ್ಣಾಗಿತ್ತಲ್ಲ ಮೊನ್ನೆ, ಹಾಗಾಗಿ ಬಿಟ್ಟಿವಿ. ಊರಿಗೆ ಕಳಿಸ್ಬೇಕಂದ್ವಿ, ಎಲ್ಲಿ ಒಂದು ಇದಕ್ಕೋಸ್ಕರ ಎಲ್ಲಿ ಊರಿಗೆ ಕಳ್ಸೋದು ಅಂತೇಳಿ ಊರಿಗೂ ಕಳಿಸ್ಲಿಲ್ಲ ಸ್ನೇಹಿತರೆ. ಹಾಗಾಗಿ ಈಗ ಇಷ್ಟಿದೆ, ಇದನ್ನು ಮಾಡ್ತೀವಿ. ಇಲ್ಲೇ ಇವನಿಗೆ ಕೊಡ್ತೀವಿ, ಯಾರಿಗಾದ್ರೂ ನಮ್ಮ ಅಮ್ಮರಿಗೆ ಅದು ಸ್ವಲ್ಪ ಕೊಡ್ತೇನೆ. ಇವತ್ತು ಕಟ್ ಮಾಡಬೇಕು, ಕಟ್ ಮಾಡಿ ಕೊಡೋದು. ಹಾಗೆ ಅದು ಅಕ್ಕಿ ಅದು ಹೊರಗಡೆ ಇಟ್ಟಿದ್ದೀವಿ, ನಿನ್ನೆ ತಂದು ಯಜಮಾನ್ರು, ಹಾಗೆ ಹೊರಗಡೆ ಇಟ್ಟಿದ್ದೇವೆ. ರೇಷನ್ ಅಕ್ಕಿ, ರೇಷನ್ ಬಂತು ನಿನ್ನೆ ನಮ್ಮದು. ರೇಷನ್ ಈ ಸತಿ ಲೇಟ್ ಮಾಡಿ ಕೊಟ್ಟರು, ಯಾಕೋ ಗೊತ್ತಿಲ್ಲ. ಹಾಗಾಗಿ ಪ್ರತಿ ತಿಂಗಳು 10ನೇ ತಾರೀಕು ಒಳಗಡೆ ಬರುತ್ತೆ, ಇವತ್ತು ಲೇಟಾಗಿ ಬಂದಿದೆ ಅಷ್ಟೇ. ಈಗ ಸ್ವಲ್ಪ ವರ್ಕ್ ಕಲಿತಾ ಇದ್ದೀನಿ ನಿಧಾನಕ್ಕೆ, ಸ್ವಲ್ಪ ಎಂಬ್ರಾಯ್ಡ್ ವರ್ಕ್ ಇವತ್ತೊಂದು ಬ್ಲೌಸಿಗೆ ಹಾಕ್ಬೇಕಂತೇಳಿ ಅಂದ್ಕೊಂಡಿದ್ದೀನಿ. ಯಾವ ಥರ ಬರುತ್ತೆ ಅಂತೇಳಿ ನಿಮಗೂ ತೋರಿಸ್ತೀನಿ, ಬನ್ನಿ.
ಸ್ನೇಹಿತರೆ, ಅಲ್ಲಿ ತುಂಬ ಹಣ್ಣಾಗಿರುವಂಥ ಬಾಳೆಹಣ್ಣನ್ನು ಶ್ರೇಯ ನೋಡಿ ಬಿಡಿಸ್ತಾ ಇದ್ದಾಳೆ. ಒಳಗಡೆ ಚೆನ್ನಾಗಿದಾವೆ ಬಾಳೆಹಣ್ಣು, ಮೇಲ್ಗಡೆ ಮಾತ್ರ ಕಪ್ಪಾಗಿದ್ದಾವೆ. ಅದಕ್ಕೆ ಈ ಬಾಳೆಹಣ್ಣಿಂದ ಬಜ್ಜಿ ಮಾಡ್ಬೇಕಂತೇಳಿ ಶ್ರೇಯ ಬಿಡಿಸ್ತಾ ಕೂತಿದ್ದಾಳೆ ನೋಡಿ. ಮೊನ್ನೆ ನಮ್ಮ ಅಮ್ಮರ ಮನೆಯಿಂದ ತಂದಿರುವಂಥ ಹಣ್ಣಿವು.
ನೋಡಿ ಮಗಳನ್ನ ಹೇಗೆ ಚೇಷ್ಟೆ ಮಾಡ್ತಾ ಇದ್ದಾರೆ ಅವ್ರ ಪಪ್ಪ. ಸ್ನೇಹಿತರೆ, ಸ್ವಲ್ಪ ಪೇಟೆಗೆ ಹೋಗಿ ಬರ್ತಾ ಇದ್ದೀನಿ. ಶ್ರೇಯ ಮನೆಯಲ್ಲಿರ್ತಾಳೆ. ಚಾಕ್ಲೇಟ್ ತಿಂತಾಯಿದ್ದೀನಿ. ಇಲ್ಲ, ಚಾಕ್ಲೇಟ್ ಯಾವಾಗೂ ತಿನ್ನಲ್ಲ ನಾನು. ಇದು ಕೆಮ್ಮಿಂದು ಶುಂಠಿ ಚಾಕ್ಲೇಟ್, ಬೆಲ್ಲದ್ದು. ಹೊರಗಡೆ ಹೋಗ್ತಾ ಇದ್ದೀನಲ್ಲ, ಕೆಮ್ಮಿರೋದ್ರಿಂದ ಇದೊಂದು ಹೋಗುವಾಗ ಸ್ವಲ್ಪ ಬಾಯಾಗ ಹಾಕೊಂಡ್ಬಿಟ್ರೆ ಕೆಮ್ಮು ಬರಲ್ಲ, ಅದಕ್ಕಾಗಿ. ಈಗ ಪೇಟೆಗೆ ಹೋಗಿ ಸ್ವಲ್ಪ ತುಂಬ ದಿನ ಆಯಿತು ಮನೆಗೆ ಸಾಮಾನೇ ತಂದಿರಲಿಲ್ಲ, ಖಾಲಿಯಾಗಿತ್ತು. ಅದಕ್ಕಾಗಿ ಒಂದು ಸ್ವಲ್ಪ ಮನೆಗೆ ಸಾಮಾನು ತೊಗೊಂಬರ್ಲಿಕ್ಕೆ ಹೋಗ್ತಾ ಇದ್ದೀನಿ. ಈಗ ಕಿರಾಣಿ ಸ್ಟೋರ್ಸ್ಗೆ ಹೋಗಿ ತೊಗೊಂಡು ಬರ್ತೇನೆ.
ನೋಡಿ, ಸಾಯಂಕಾಲ ಪೇಟೆಗೆ ಹೋಗಿ ಅಂತ ಹೇಳಿದ್ವಲ್ಲ, ಅಲ್ಲಿ ಹೋದಾಗ ನಮ್ಮ ಯಜಮಾನ್ರು ಶ್ರೇಯನಿಗೋಸ್ಕರ ಕಟ್ಟಿ ರೋಲ್ ತೊಗೋತಾ ಇದ್ರು ನೋಡಿರಿ, ಪನ್ನೀರ್ದು.
ಎಲ್ಲಿ ಆಚೆ ಆತ್ರಿ? ನೋಡಿ ಸ್ನೇಹಿತರೆ, ನಾವು ಈಗ ಪೇಟೆಗೆ ಹೋಗಿ ಬಂದೆವು ಯಜಮಾನ್ರು ನಾನು. ಅಲ್ಲಿ ಮಿಡ್ಲಲ್ಲಿ ಹಬ್ಬ ಮಲಗಿಬಿಟ್ಟಿದೆ, ಹೆದರಿ ಓಡಿ ಬಂದೆವು ನಾವು. ಎಷ್ಟೊತ್ತಿತ್ರಿ ಅದ ಅಂದಾಜ? ದೊಡ್ಡದಲ್ಲ ನೋಡಿ, ದೊಡ್ಡದು ಹಬ್ಬ ಇತ್ತು ಸ್ನೇಹಿತರೆ. ಕಿರಾಣಿ ಸಂತೆ ಎಲ್ಲ ತೊಗೊಂಬಂದೀವಿ. ಈಗೇನು ಏನು ತಂದೀವಿ ಅಂತೇಳಿ ಏನೂ ಇದನ್ನು ಮಾಡಲ್ಲ, ಈಗ ಅಡುಗೆ ಕಡೆ ಗಮನ ಕೊಡ್ತೇನೆ. ತರಕಾರಿ ಎಲ್ಲ ತಂದೀವಿ, ತರಕಾರಿ ಅಷ್ಟು ತೆಗಿತೇನೆ. ಈ ಚೀಲ ಒಳಗೋದಿಡ್ಸ್ರಿ ಇದನ್ನ, ಇದನ್ನು ಬಿಚ್ಚೋದೇ ಬೇಡ ಈಗ. ನಾಳೆ ಬೆಳಗ್ಗೆಗೆ ತೆಗೀನು ಅಲ್ಲ ಶ್ರೇ, ತುಂಬಾ ಇದಾಗುತ್ತೆ ಸ್ನೇಹಿತರೆ. ಇದು ಎಲ್ಲ ಕಿರಾಣಿ ಸ್ಟೋರ್ಸ್ ಈ ಕಡೆ ಇಟ್ಬಿಡ್ತೇನೆ, ನಾಳೆ ತೆಗಿತೇವೆ, ಈಗೇನು ತೆಗಿಯಲ್ಲ, ಈ ಸೈಡಿಗೆ ಇಟ್ಬಿಡ್ತೇನೆ. ನೋಡಿ ಸ್ನೇಹಿತರೆ, ಅಡುಗೆ ಕಡೆ ಸ್ವಲ್ಪ ಗಮನ ಕೊಡ್ತೀನಿ.
ಏನು ಮಾಡತ್ತೀರಿ ಮೇಡಮರೇ?
ಏನು ಮಾಡ್ತಿಲ್ಲ.
ನೋಡಿ ಸ್ನೇಹಿತರೆ, ನನಗೆ ಕೆಮ್ಮು ಬರುತ್ತೆ ಅಂತ ಹೇಳಿ ನಮ್ಮ ಮೇಡಮ್ ಅವರು ಏನು ಮಾಡತ್ತೀರಿ?
ಬಜ್ಜಿ.
ಹಾಂ, ಆ ಕಡೆ ಬರ್ತೀನಿ ಇಲ್ಲಿ, ನಿಮ್ಮ ಮುಖನ ಕಾಣಿಸುತ್ತಾ ಇಲ್ಲಿ.
ಬಜ್ಜಿ.
ಅಪರೂಪಕ್ಕೆ ಅಡುಗೆ ಮನೆಗೆ ಬಂದಿದ್ದಾರೆ. ಮುಖ ನೋಡಿ, ಅಪರೂಪಕ್ಕೆ ಬಂದಿದ್ದಾರೆ ಸ್ನೇಹಿತರೆ. ಮೊನ್ನೆ ನಮ್ಮ ಅಮ್ಮರ ಮನೆಯದು ಬಾಳೆಕಾಯಿ ತಿಂದ್ರಲ್ಲ, ತುಂಬ ಹಣ್ಣಾಗಿದ್ದು. ಹಣ್ಣಾಗ್ಯಾವ ಅಂಥೇಳಿ ಯಾರೂ ತಿಂತಾ ಇರಲಿಲ್ಲ. ಅದಕ್ಕಾಗಿ ಬಜ್ಜಿ ಮಾಡಿಕೊಡಂದ್ಲು. ನನಗೆ ಕೆಮ್ಮಿದೆ ಅಂತ ಅನ್ನುವಾಗ ನಾನು ಮಾಡಲಿಲ್ಲ. ಬಾಳೆಕಾಯಿ ಬಜ್ಜಿ ಅಂದರೆ ಯಾವ ಥರ ಬಜ್ಜಿ ಅಲ್ಲ, ಗಟ್ಟಿ ಥರ ಅಲ್ಲ.
ಹ್ಞೂ.
ಏನೇನು ಹಾಕಿದ್ದೀವಿ ಅಂತ ಹೇಳ್ತೀಯಾ? ಹಾಂ, ನೋಡಿ ತಲೆ ಕೆಡ್ಸ್ಕೊತಾಳ. ಎಲ್ಲ ರೆಡಿ ಮಾಡಿ ಕೊಟ್ಟವಳು ನಾನಲ್ಲ, ಅದಕ್ಕೆ ಗೊತ್ತಿಲ್ಲ ಸ್ನೇಹಿತರೆ ಅವಳಿಗೆ. ಒಂದ್ಸತಿ ಅದು ಬುಟ್ಟಿ ತಗೋ ಈ ಕಡೆ. ಏನೇನು ಹಾಕಿದೀವಿ ಅಂತ ಹೇಳು, ನೀ ಹೇಳು ಅಂದಾಜ್ ಮೇಲೆ.
ಎಂತ ಬಾಳೆಹಣ್ಣು, ಸಕ್ಕರೆ, ಹಾಲು.
ಏನೇನು ಹಾಕಿದಿ ಹೇಳಮ್ಮ?
ಗೋಧಿ ಹಿಟ್ಟು, ಬಾಳೆಹಣ್ಣು, ಸಕ್ಕರೆ, ಹಾಲು, ಏಲಕ್ಕಿ ಪೌಡರ್.
ನೋಡಿ ಸ್ನೇಹಿತರೆ, ಹಣ್ಣಾಗಿರುವಂಥದ್ದು ಸಾಧಾರಣ ಒಂದು 20 ಬಾಳೆಕಾಯಿನೇ ಇದ್ದು, ಒಂದು 1/4 kg ಅಷ್ಟು ಹಿಟ್ಟು ಹಾಕಿದ್ದೇವೆ. ಸ್ವಲ್ಪ ಅದು ಹಣ್ಣಾಗಿರುವಂಥ ಬಾಳೆಹಣ್ಣು, ಏಲಕ್ಕಿ ಪೌಡರು, ಸಕ್ಕರೆ, ಹಾಗೆ ಗೋಧಿ ಹಿಟ್ಟು ಹಾಕಿ, ನೀರು ಹಾಕಲ್ಲ, ಬೇಕಾದರೆ ಹಾಲು ಹಾಕೋದು, ಇಲ್ಲಾಂದರೆ ಹಾಗೆ ನಾವು ಬಾಳೆಹಣ್ಣಿನಲ್ಲೇ ಕಲಸ್ಕೋಬೋದು. ತುಂಬಾ ಟೇಸ್ಟಿ ಹಾಕೋ. 3-4 ದಿನ ಇಟ್ಟು ತಿಂದರೂ ಏನೂ ಆಗಲ್ಲ ನೋಡಿ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಸಖತ್ತಾಗಿ ಸ್ವೀಟಾಗಿ ತುಂಬ ಚೆನ್ನಾಗಿರ್ತದೆ. ಜಾಸ್ತಿ ಸ್ವೀಟ್ ಏನು ಮಾಡಿರೋದಿಲ್ಲ. ಯಾರು ಸಕ್ಕರೆ ಹಾಕೋದು ಬೇಡ ಅನ್ನೋರು ಅಲ್ಲಿ ಬೆಲ್ಲ ಹಾಕ್ಕೋಬೋದು. ಬೆಲ್ಲ ಹಾಕಿದರೆ ಸ್ವಲ್ಪ ಇನ್ನೂ ಜಾಸ್ತಿ ಇದು ಆಗುತ್ತೆ ಸ್ನೇಹಿತರೆ. ಯಾಕೆ ಅಂತಂದರೆ ಕಪ್ಪಕ್ಕ ಇಲ್ಲಿ ನೋಡಿ. ಮತ್ತು ಸ್ಲೋ ಉರಿ ಅಂದರೆ ಇದು ಒಳಗಡೆ ಎಲ್ಲ ಹಿಟ್ಟಿಟ್ಟಿರುತ್ತೆ ತುಂಬಾ ತುಂಬ. ಸ್ಟಾರ್ಟಿಂಗ್ ಸ್ವಲ್ಪ ಹೈ ಫ್ಲೇಮ್ ಇಟ್ಕೊಂಡು ಆಮೇಲೆ ಸ್ಲೋ ಉರಿ ಇಟ್ಕೊಂಡು ಕರಿಬೇಕಾಗತ್ತೆ ನಾವು ಚೆನ್ನಾಗಿ. ಅದಕ್ಕಾಗಿ ಇಲ್ಲಾಂದರೆ ಒಳಗಡೆ ಹಿಟ್ಟೆಲ್ಲ ಹಾಗೇ ಇರುತ್ತೆ. ಸ್ವಲ್ಪ ಲೇಟ್ ಹಾಕವು, ಯಾಕಂದರೆ ಬಾಳೆಹಣ್ಣು ಸಕ್ಕರೆ ಇರೋದ್ರಿಂದ ಸ್ವಲ್ಪ ಲೇಟ್ ಹಾಕವು ಇವು ಕರೀಲಿಕ್ಕೆ. ನಿಧಾನಕ್ಕೆ ಹಾಕವು. ಪೇಷನ್ಸ್ ಇಟ್ಕೊಂಡು ನಾವು ಎಣ್ಣೆಯಲ್ಲಿ ಫ್ರೈ ಮಾಡಬೇಕಾಗತ್ತೆ. ಈಗ ಸ್ಲೋ ಉರಿ ಇಟ್ಟಿದ್ದೆ ನಾನು ಇಷ್ಟೋ ತನಕ, ಅದಕ್ಕೆ ಎಣ್ಣೆ ನಿಮಗೆ ಈ ಥರ ಕಾಣ್ತಾಯಿದೆ. ಈಗ ಹೈ ಫ್ಲೇಮ್ ಮಾಡ್ತೀನಿ ನೋಡಿ ಇಲ್ಲಿ. ಈಗ ಗುಳ್ಳೆ ಜಾಸ್ತಿ ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಮತ್ತು ಇವು ಸಕ್ಕರೆ ಬಾಳೆಕಾಯಿ ಎಲ್ಲ ಬಾಳೆಹಣ್ಣು ಹಾಕಿರೋದ್ರಿಂದ ಇದೇ ಥರ ಕಪ್ ಕಪ್ ಕಲರ್ ಬರ್ತವೆ. ಅಂದರೆ ಟೇಸ್ಟ್ ಮಾತ್ರ ಸೂಪರನ್ನ ಅಂತ ಹೇಳ್ಬೋದು ನೋಡಿ. 3-4 ದಿನ ಇಟ್ಕೊಂಡು ತಿನ್ಬೋದು, ಏನೂ ಆಗಲ್ಲ ಸ್ನೇಹಿತರೆ. ತುಂಬ ಅಂದರೆ ತುಂಬ ಚೆನ್ನಾಗಿರ್ತದೆ. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ಸ್ನೇಹಿತರೆ. ಈಗ ನಾನು ಏನೂ ಅಡುಗೆ ಮಾಡಲ್ಲ ಇವತ್ತು, ಯಾಕೆ ಅಂದರೆ ಇಷ್ಟು ಬಜ್ಜಿ ಇದೆ. ಹಾಗೆ ಇಲ್ಲಿ ಸ್ವಲ್ಪ ಮಧ್ಯಾಹ್ನ ಮಾಡಿರೋವಂಥದ್ದು ಪುಲಾವ್ ಇದೆ. ನಿಮಗೆ ಅವು ವಿಡಿಯೋದಲ್ಲಿ ತೋರಿಸ್ಲಿಕ್ಕಾಗಲಿಲ್ಲ, ನಾನು ಎಲ್ಲೋ ಗಡಿಬಿಡಿಯಲ್ಲಿ ಹೋಗಲಿಕ್ಕಿತ್ತು. ಮತ್ತು ಸಾಯಂಕಾಲ ಏನು ನಾನು ಪೇಟೆಗೆ ಹೋದ್ನಲ್ಲ, ಈಗ ಬಂದಿರೋದು. ಬಂದ ತಕ್ಷಣ ಡ್ರೆಸ್ ಚೇಂಜ್ ಮಾಡಿ ಇದನ್ನೇ ಮಾಡ್ತಾಯಿದ್ದೀನಿ ನಾನು, ಲೇಟ್ ಆಯಿತು. ಹಾಗೆ ಅಲ್ಲಿ ಹಾವು ಒಂದು ಬಂತು, ಆ ಕಡೆ ಈ ಕಡೆ ಅಲ್ಲಿ ಹೊರಗೆ ನಿಂತೀವಿ. ಅಷ್ಟರಲ್ಲಿ ಫೋನ್ ಕಾಲ್ಸ್ ಒಂದು ಇರ್ತಾವಲ್ಲ ಸ್ನೇಹಿತರೆ, ಅದಕ್ಕಾಗಿ ಈ ಥರ ಆಯಿತು ನೋಡಿ, ಇಷ್ಟೊತ್ತಾಯಿತು. ಇನ್ನೇನಿಲ್ಲ, ಇವತ್ತಿನ ನೋಡಿ ಇಲ್ಲಿಗೆ ಎಂಡ್ ಮಾಡ್ತೇನೆ. ಯಾರಿಗೆಲ್ಲ ಬಾಳೆಹಣ್ಣಿನ ಬಜ್ಜಿ ಇಷ್ಟ ಅಂತೇಳಿ ಕಮೆಂಟ್ ಮಾಡಿ. ಹಾಗೆ ಪುಲಾವನ್ನು ನಮ್ಮ ಮೇಡಮ್ ಅವರು ಪಾತ್ರೆ ಇದೆಲ್ಲ ತೊಳೆದಿದ್ದಾರೆ. ಹಾಗಾಗಿ ಇಲ್ಲಿ ಸೊಪ್ಪನ್ನು ತಂದಿರೋದು ಇನ್ನೂ ಹಾಗೆ ಇಟ್ಟಿದ್ದೀನಿ ನಾನು, ಸೊಪ್ಪು ಬಿಡಿಸಿಲ್ಲ. ನಿಮಗೆ ಕಾಣ್ತಿರ್ಬೋದು ಕವರಲ್ಲಿ ಹಾಗೇ ಇದೆ ಸೊಪ್ಪೆಲ್ಲ. ಇನ್ನು ಅದನ್ನು ಇದನ್ನು ಮಾಡ್ತೀನಿ. ಸಾಯಂಕಾಲ ದೀಪ ಆಲ್ರೆಡಿ 8:30 9 ಗಂಟೆಗಿದೆ ದೀಪ ಇದೇನೆ. ಹಾಗೆ ಇದು ಇರಲಿಲ್ಲ, ಊದ್ಕಡ್ಡಿ ಕಲೆಗಿದ್ದು, ಅವನು ಕೂಡ ಒಂದೆರಡು ಊದಿನ ಕಡ್ಡಿ ಪ್ಯಾಕೆಟ್ ತೊಗೊಂಬಂದೆ ಸ್ನೇಹಿತರೆ. ನೋಡಿ ಈಗ ಚೆನ್ನಾಗಿ ಫ್ರೈ ಆಗ್ತಾಯಿದೆಯಲ್ಲ, ಫ್ರೈ ಆಗಲಿ ಸ್ನೇಹಿತರೆ. ನಾನಿಲ್ಲಿ ಗ್ಯಾಸ್ ಮುಂದೆ ಬಂದು ನಿಲ್ಬೇಡ ಅಂತೇಳಿ ಅಂದ್ಕೊಂಡೆ, ಆದರೂ ನಮ್ಮ ಮೇಡಮ್ ಅವ್ರು ಹೋಗಿಬಿಟ್ರು ನೋಡಿ. ಎಸ್ಕೇಪ್ ಆದ್ರು ಇಲ್ಲಿದವ್ರು ಹೋದರು. ಈಗ ಎಸ್ಕೇಪ್ ಕೂಡಲೇ ಎಸ್ಕೇಪ್ ಆಕಾರ ನಮ್ಮ ಮೇಡಮ್ ಅವ್ರು. ಅದಕ್ಕಾಗಿ ಸ್ವಲ್ಪ ಮತ್ತೆ ಹಬ್ಬ ಬಂದೈತೆ, ನೋಡೋಣ ಬನ್ನಿ. ಹೇಳೋದಕ್ಕೆ ಬರಲ್ಲ ಸ್ನೇಹಿತರೆ, ಎಲ್ಲಿ ಬೇಕಾದ್ರೂ ಬಂದುಬಿಡುತ್ತೆ ಅದು. ಅದಕ್ಕೆ ಇಲ್ಲಿ ಕಟ್ಟಿಗೆ ಉಂಟಲ್ಲ, ಅದರಲ್ಲಿ ಕೂತ್ಕೊಳ್ಳುತ್ತೆ ಅಂಥೇಳಿ ಮಾಡಿದ್ವಿ. ಬಂದರೆ ಕಷ್ಟ. ಹಬ್ಬ ತುಂಬಾ ದೊಡ್ಡದಿದೆ, ಹೆದರಿಕೆ ಆಯಿತು ನಂಗೆ ಒಂದು ಸಡನ್ಲಿ ನೋಡಿದ ತಕ್ಷಣ. ಅದಕ್ಕಾಗಿ ಏನಾಗುತ್ತೆ ಆಗುತ್ತೆ. ಹಾಗಾಗಿ ಆಮೇಲೆ ನೋಡಬೇಕು ಏನಾಗುತ್ತೆ. ರಾತ್ರಿ ಟೈಮಲ್ಲಿ 10-11 ಗಂಟೆ ನಂತರ ಬಂದೇ ಬರುತ್ತೆ ಅದು ಈ ಕಡೆಗೆ. ಅದಕ್ಕಾಗಿ ಈಗ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಹೊಸದಾಗಿ ನಮ್ಮ ಚಾನಲ್ ನೋಡಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಆದಷ್ಟು ಜನರಿಗೆ ಶೇರ್ ಮಾಡಿ, ಹಾಗೆ ಕಮೆಂಟ್ ಕೂಡ ಮಾಡಿ. ಮುಂದಿನ ವಿಡಿಯೋದಲ್ಲಿ ನಿಮಗೆ ಮತ್ತೆ ಸಿಗ್ತೇನೆ. ನೋಡಿ ಕಲರ್ ಚೇಂಜ್ ಆದಲ್ಲ ಅವಾಗಿನಕ್ಕಿಂತ. ಈಗ ತೆಗೆದು ಬಿಡಬೇಕು ಇವನ್ನ. ತೆಗಿತೀನಿ. ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ.